ಯಪ್ಪ ದೇವ್ರೇ, ಇವಳಾಗ ಬಂದ್ಲಿ ಇಲ್ಲಿಗೆ?
ನೋಡಿದ್ರೆ ನನ್ನ ಕತೆ ಮುಗೀತಷ್ಟೇ.
ನೀನ್ ಯಾಕೆ ನನ್ನಿಂದ ಬರ್ತಾ ಇದೀಯಾ?
ನಾನು ಯಾಕೆ ನಿನ್ನಿಂದೆ ಬರಲಿ? ನೀನು ನನ್ನ ಮುಂದೆ ಬರ್ತಾ ಇದೀಯ ಅಷ್ಟೇ.
ಸ್ವಲ್ಪ ದೂರ ನಿಂತ್ಕೋತೀಯಾ? ಇರಿಟೇಟ್ ಆಗ್ತಾ ಇದೆ.
ಹ್ಞೂ ಸರಿ, ನೀನು ಯಾಕೆ ಈಗ ಆಡ್ತಾ ಇದೀಯಾ?
ಅವಳು ನನ್ನ ಗರ್ಲ್ ಫ್ರೆಂಡು. ಎಲ್ಲಾದ್ರೂ ಆಫರ್ ಅಂತ ಕಾಣಿಸಿದ್ರೆ ಸಾಕು, ನನ್ನ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತಾಳೆ. ಹೌದು, ನೀನ್ ಯಾಕೆ ಹೀಗೆ ಓಡ್ ಬಂದೆ?
ಅವಳು ನನ್ನ ಗರ್ಲ್ ಫ್ರೆಂಡು. ನಿನ್ನೆ ತಾನೇ ಬ್ರೇಕಪ್ ಮಾಡ್ಕೊಂಡಿದ್ದೆ. ಆಫರ್ ನೋಡ್ತಿದ್ದಂಗೆ ಪ್ಯಾಚಪ್ ಮಾಡ್ಕೊಳ್ಳೋಕ್ಕೋಸ್ಕರ ಫೋನ್ ಮಾಡ್ತಾ ಇದ್ದಾಳೆ ಈಗ. ಅದಕ್ಕೆ ಅವಳ ಕಣ್ಣು ಕಾಣೋದೇ ಬೇಡ ಅಂತ ಇಲ್ಲಿ ಬಂದೆ.
ಇವಳಿಗೆ ಶಾಪಿಂಗ್ ಮಾಡಿಸಿ ಮಾಡಿಸಿ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಇಂಟ್ರೆಸ್ಟ್ ಕಟ್ತಾ ಇದ್ದೀನೋ ನನಗೆ ಗೊತ್ತಿಲ್ಲ. ನನ್ನ ಹತ್ರ ಇದ್ದ ಸೇವಿಂಗ್ಸ್ ಎಲ್ಲ ಶೇವ್ ಆಗೋಯ್ತು.
ನನ್ನ ಲೈಫಲ್ಲಿ ಇವಳು ಬರೋಕಿನ ಮುಂಚೆ ಅಂಬಾನಿ ಮಗ್ನೇನೋ ಅನ್ಬೇಕಿತ್ತು, ಹಂಗಿದ್ದೆ. ಇವಳು ಬಂದಿದ್ದೇ ಬಂದಿದ್ದು, ಇದ್ದಿದ್ದು ಎ ಟಿ ಎಮ್ ಕಾರ್ಡೆಲ್ಲ ಕ್ರೆಡಿಟ್ ಕಾರ್ಡ್ಗಳಾಗೋದ್ವು.
ಪ್ಲೀಸ್ ಬಿಟ್ಬಿಡು, ನನ್ಗೆ ಯಾವ ಶಾಪಿಂಗು ಬೇಡ, ಏನು ಬೇಡ, ನೀನ್ ತಮ್ಮಯ್ಯ ಅಂತೀನಿ, ಬಿಟ್ಬಿಡು ಪ್ಲೀಸ್.
ಇಲ್ಲ, ಇವತ್ತು ನೀನು ಏನಾದರೂ ತಗೊಳ್ಳೇಬೇಕು, ನಾನು ನಿನ್ಗೆ ಏನಾದರೂ ಕೊಡಿಸ್ಲೇಬೇಕು.
ನನ್ಗೇನು ಬೇಡ ಅಂತ ಹೇಳ್ತಿದ್ದೀನಲ್ಲ, ಪ್ಲೀಸ್ ಬಿಟ್ಬಿಡು. ನನ್ಗೆ ಯಾವ ಶಾಪಿಂಗು ಬೇಡ, ಏನು ಬೇಡ, ಪ್ಲೀಸ್ ಬಿಟ್ಬಿಡು, ಬೇಡ ಬಿಡು.
ಇಲ್ಲ, ಶಾಪಿಂಗ್ ಅಂದರೆ ಶಾಪಿಂಗ್ ಮಾಡಲೇಬೇಕಷ್ಟೇ, ಬಾ.
ನನಗೆ ಶಾಪಿಂಗ್ ಅಂದ್ರೇನೆ ಅಲರ್ಜಿ ಕಣೋ, ನಂಗೆ ಶಾಪಿಂಗ್ ಆಗಿ ಬರಲ್ಲ, ಪ್ಲೀಸ್ ಬಿಟ್ಬಿಡು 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 ಬಿಡು.
ನಮಗೆ ಶಾಪಿಂಗ್ ಶಾಪಿಂಗ್ ಅಂತ ಪ್ರಾಣ ತಿಂದ್ರೆ ಇದ್ಯಾ ಹುಡುಗಿನೋ ಶಾಪಿಂಗ್ ಅಂದ್ರೆ ಓಡೋಗ್ತಾ ಇದ್ದಾಳೆ.
ಬಾ, ನಾವು ಕೇಳೋಣ ಅದೇಗೆ ಅಂತ. Hi, I Madhu.
Hi. ಹೌದು, ನಮ್ಮ ಹುಡುಗಿರೆಲ್ಲ ಶಾಪಿಂಗ್ ಶಾಪಿಂಗ್ ಅಂತ ಪ್ರಾಣನೇ ತಿಂತಾರೆ. ನಿಮ್ಮ ಹುಡುಗಿ ಹೇಗೆ ಶಾಪಿಂಗ್ ಅಂದ ತಕ್ಷಣ ಓಡೋಗ್ಬಿಟ್ಲು? ಅವಳು ಮೊದ್ಲು ಹಂಗೆ ತಲೆ ತಿಂತಿದ್ಲು. ಒಂದ್ಸಲ ಶಾಪಿಂಗ್ ಮಾಡಿಸ್ದೆ ನೋಡಿ, ಇವಾಗ ಶಾಪಿಂಗೇ ಬೇಡ ಅಂತಾಳೆ.
ಹಾ, ಹೇಗೆ?
ಯಾಕೆ ಹಿಂಗ್ ಕೂತಿದ್ಯಾ? ಏನಾಯ್ತು?
ನಿನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ಯಾ?
ಎರಡು ವರ್ಷ ಆದ್ಮೇಲೆ ಡೌಟ್ ಬಂತಾ?
ಇಷ್ಟು ದಿವಸದಲ್ಲಿ ಒಂದು ಗಿಫ್ಟ್ ಆದ್ರೂ ತಂದ್ಕೊಟ್ಟಿದ್ಯಾ? ಒಂದ್ಸಲಿ ಶಾಪಿಂಗ್ ಆದ್ರೂ ಕರ್ಕೊಂಡು ಹೋಗಿದ್ಯಾ? ನಾನಾಗ ನಾನೇ ಕೇಳಿದ್ರು ಏನಾದ್ರೂ ಹೇಳ್ತಿರ್ತೀಯ.
ಗಿಫ್ಟ್ ತಂದು ಕೊಡೋಕೆ ಏನಿಲ್ಲ ಕಣೆ, ನಾನು ತಂದು ಕೊಟ್ಟಿದ್ದು ನಿನ್ಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ.
ಹಾಗಾದ್ರೆ ಶಾಪಿಂಗ್ ಕರ್ಕೊಂಡು ಹೋಗು.
ಶಾಪಿಂಗಾ? ಹ್ಞೂ ಹ್ಞೂ ಸರಿ, ನಾಳೆ ಕರ್ಕೊಂಡು ಹೋಗ್ತೀನಿ. ಹಿಂದೆ ಯಾವತ್ತು ಮಾಡಿರಬಾರ್ದು, ಮುಂದೆ ಯಾವತ್ತು ಮಾಡಬಾರ್ದು ಅಂತ ಶಾಪಿಂಗ್ ಮಾಡಿಸ್ತೀನಿ ನಾಳೆ. ಬೇಗ ಬಂದ್ಬಿಡು.
ನಿಜ ಹೇಳ್ತಿದ್ಯೇನೋ?
ಹ್ಞೂ ಕಣೆ, ನಾಳೆ ಏನಾದರೂ ಆಗೋಗ್ಲಿ, ನಿನಗೆ ಶಾಪಿಂಗ್ ಮಾಡಿಸೋದು ಮಾಡಿಸೋದೆ, ನೀನು ರೆಡಿಯಾಗಿರುವಷ್ಟೇ. ಶಾಪಿಂಗ್ ಶಾಪಿಂಗ್ ಅಂತಿದ್ಯಲ್ಲ, ಇವತ್ತೇನೇನು ಬೇಕು ಎಲ್ಲ ತೊಗೊಂಬಿಡು.
Thanks ಕಣೋ, ನೀನು ನಿಜವಾಗ್ಲೂ ಕರ್ಕೊಂಡು ಹೋಗ್ತೀಯ ಅಂತ ಅನ್ಕೊಂಡೇ ಇರಲಿಲ್ಲ ನಾನು.
ಆಯ್ತಾಯ್ತು, ಬಾ.
ಏನು ಜುವೆಲ್ಸ್ ಕೊಡಿಸ್ತೀಯಾ?
ಹ್ಞೂ ಕಣೆ, ನಿನಗೆ ಇವತ್ತು ಏನು ಬೇಕೆಲ್ಲ ತಗೋಬಿಡು.
Thanks ಕಣೋ, I love you ಕಣೋ.
ಇರಲಿ ಇರಲಿ, ಬಾ. ಬನ್ನಿ ಸರ್, ಬನ್ನಿ ಸರ್.
ಈ ರಿಂಗ್ ಚೆನ್ನಾಗಿದೆ, ತಗೊಳ್ಳೋಣವಾ?
ತಗೋ ತಗೋ, ನಿನ್ಗೇನು ಬೇಕು ಎಲ್ಲ ತಗೊಂಬಿಡು ಇವತ್ತು.
ಸರ್, ಈ ರಿಂಗ್ ಎಷ್ಟಾಗತ್ತೆ?
ಮೇಡಮ್, ಫಾರ್ಟಿ ಟು ತೌಸಂಡ್ ಆಗುತ್ತೆ. ನಲ್ವತ್ತೆರಡು ಸಾವಿರನಾ? ಅಷ್ಟೆಲ್ಲ ಕೊಡೋಕ್ಕಾಗಲ್ಲ, ಇಪ್ಪತ್ತು ಸಾವಿರ ಕೊಡ್ತೀನಿ. ಕೊಡ್ತೀರಾ ಕೊಡಲ್ವಾ? ಸರ್, ತರಕಾರಿ ವ್ಯಾಪಾರ ಮಾಡ್ದಂಗೆ ಮಾಡ್ತಿದ್ದೀರಲ್ಲ, ಇದು ಒಡವೆ ಅಂಗಡಿ ಸರ್. ಗೊತ್ತು ಕಣ್ರಿ, ಅದು ಕೆ ಜಿ ಲೆಕ್ಕದಲ್ಲಿ ಕೊಡ್ತಾರೆ, ನೀವು ಗ್ರಾಮ್ ಲೆಕ್ಕದಲ್ಲಿ ಕೊಡ್ತೀರಾ. ಈಗೇನು ಕೊಡ್ತೀರಾ ಕೊಡಲ್ವಾ? ಇಲ್ಲ ಸರ್, ನಮಗೆ ಲಾಸ್ ಆಗುತ್ತೆ, ಅಷ್ಟಕ್ಕೆಲ್ಲ ಕೊಡೋಕ್ಕಾಗಲ್ಲ. ಕೊಡಲ್ವಂತೆ, ಬಾರೆ ಹೋಗೋಣ.
ಸಾಕು ಕಣೋ, ಬಿಲ್ ಮಾಡ್ಸೋಣ.
ಇಷ್ಟೇನಾ?
ಸರ್, ತ್ರೀ ತೌಸಂಡ್ ಬಿಲ್ ಆಗಿದೆ.
ನೀವು ಹೇಳ್ದಷ್ಟೆಲ್ಲ ಕೊಡೋಕ್ಕಾಗೋದಿಲ್ಲ, ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ಕೊಡ್ತೀರಾ ಕೊಡಲ್ವಾ?
ಸರ್, ಇದೇನು ಫಿಶ್ ಮಾರ್ಕೆಟಲ್ಲಿ ಬಾರ್ಗಿನ್ ಮಾಡ್ದಂಗೆ ಮಾಡ್ತಿದ್ದೀರಾ? ಇದು ಸೂಪರ್ ಮಾರ್ಕೆಟು.
ಯಾವುದಾದ್ರೇನು, ಎರಡು ಮಾರ್ಕೆಟೇ ತಾನೇ.
ಶಾಪಿಂಗ್ ಮಾಡಿಸ್ತೀನಿ ಅಂತ ಮರ್ಯಾದೆ ತೆಗಿತಿದ್ದಾನೆ. ಸಾರಿ ಸರ್, ಹಾಗೆಲ್ಲ ಇಲ್ಲಿ ಬಾರ್ಗಿನ್ ಇಲ್ಲ, ಫಿಕ್ಸೆಡ್ ರೇಟ್ ಸರ್.
ಹಾಗಾದರೆ ಬೇಡ, ನೀವೇ ಇಟ್ಕೊಳ್ಳಿ, ಬಾರೆ ಹೋಗೋಣ. ನೋಡು, ಕಾಸ್ಮೆಟಿಕ್ಸ್ ಏನೇನು ಬೇಕೆಲ್ಲ ತೊಗೋಬಿಡು.
ಲೋ, ಕೊಡ್ಸಂಗಿದ್ರೆ ಕೊಡ್ಸೋ, ಮರ್ಯಾದೆ ತೆಗಿಬೇಡ. ನಿಜವಾಗ್ಲೂ ತಗೊಳ್ಳಾ?
ತಗೊಳ್ಳೆ, ತಗೊಳ್ಳೋದಿಕ್ಕೆ ತಾನೇ ಕರ್ಕೊಂಬಂದಿದ್ದೀನಿ. ಯಾರಿದ್ದೀರಾ ಇಲ್ಲಿ?
ಎಸ್ ಸರ್, ಏನು ಬೇಕಾಗಿತ್ತು?
ಇದೆಲ್ಲ ಬಿಲ್ ಮಾಡಿಬಿಡಿ, ಎಷ್ಟಾಗುತ್ತೆ ನೋಡಿ.
ಸರ್, ಮೇಡಮ್ ಎಲ್ಲ ಇಂಪಾರ್ಟೆಂಟ್ ಐಟಮ್ ತೊಗೊಂಡಿರೋದ್ರಿಂದ seven thousand eight hundred bill ಆಗುತ್ತೆ sir, with G S T sir.
ಅಷ್ಟೆಲ್ಲ ಕೊಡೋಕ್ಕಾಗಲ್ಲ, ಮೂರು ಸಾವಿರ ಕೊಡ್ತೀನಿ, ಕೊಡ್ತೀರಾ ಕೊಡಲ್ವಾ?
ಸರ್, ಹಾಗೆಲ್ಲ ಬಾರ್ಗಿನ್ ಇಲ್ಲ ಸರ್, ಫಿಕ್ಸೆಡ್ ರೇಟ್.
ಎಲ್ಲ ಕಡೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಮರ್ಯಾದೆ ತೆಗಿತಾ ಇದ್ದಾನೆ. ಇವನ ಜೊತೆ ಬರಲೇಬಾರ್ದಿತ್ತು. ಯಾಕಾದರೂ ಶಾಪಿಂಗ್ ಅಂತ ಹೇಳದ್ನು.
ಬರಲ್ವಂತೆ, ಬರೇ ನಾವು ಹೋಗೋಣ.
ಬೆಳಗ್ಗೆಯಿಂದ ಅದನ್ನು ಕೊಡಿಸ್ತೀನಿ ಇದನ್ನು ಕೊಡಿಸ್ತೀನಿ ಅಂತೇಳಿ ಬರೀ ಸುತ್ತಿಸ್ತಾನೆ ಇದೆಯಲ್ಲೋ, ನಡ್ದು ನಡ್ದು ಸಾಕಾಗೋಯ್ತು.
ನಾನು ಕೊಡ್ಸೋಕೆ ರೆಡಿ, ನೀನೇ ಸರಿಯಾಗಿ ಏನು ತೊಗೊತಾನೇ ಇಲ್ಲ.
ಏನೋ ನಾನು ತಗೊಂತಿಲ್ವಾ? ಹೊಟ್ಟೆ ತುಂಬ ಹಶ್ವಾಗ್ತಿದೆ, ಊಟ ಮಾಡೋಣವಾ?
ಏನು ಶಾಪಿಂಗೇ ಮಾಡಿಲ್ಲ ಆಗಲೇ ಅಶ್ವಂತಿಯಲ್ಲೇ. ಶಾಪಿಂಗ್ ಮಾಡೋ ತನಕ ಏನೂ ಇಲ್ಲ, ಬಾ.
ಇವನು ಯಾಕಾದರೂ ಶಾಪಿಂಗ್ ಅಂತ ಕೇಳಿದ್ನು, ಏನು ತಿಂದಲೇ ಬಾ ಅಂತ ಬೇರೆ ಅಂದ್ಬಿಟ್ಟ. ಹೊಟ್ಟೆ ಬೇರೆ ತುಂಬ ಹಶ್ವಾಗ್ತಾ ಇದೆ.
ಬಾರೆ, ಅದೇನೋ ಡ್ರೆಸ್ ತಗೋಬೇಕು ಅಂತಿದ್ದಲ್ಲ, ತಗೊಂಬಿಡು.
ಬೇಡ ಕಣೋ ಬೇಡ, ನೀ ಶಾಪಿಂಗ್ ಮಾಡಿಸೋದು ಬೇಡ, ನಾನು ತಗೊಳ್ಳೋದು ಬೇಡ. ಎಲ್ಲ ಶಾಪಿಂಗ್ ಮಾಡಿಸೋದು, ಆಮೇಲೆ ಅರ್ಧ ರೇಟಿಗೆ ಕೇಳೋದು, ಅವ್ರ ಎದುರು ನಾವು ಮರ್ಯಾದೆ ಕಳ್ಕೊಳ್ಳೋದು ಬೇಕಾ? ಹೊಟ್ಟೆ ತುಂಬ ಹಶ್ವಾಗ್ತಿದೆ ಕಣೋ. ಬೆಳಗ್ಗೆಯಿಂದ ಸುತ್ತಿ ಸುತ್ತಿ ಸಾಕಾಗೋಯ್ತು, ಕೈ ಕಾಲೆಲ್ಲ ನಡುಕ ಬಂದ್ಬಿಡ್ತು. ನಿನ್ನ ಕಾಲು ಹಿಡ್ಕೋತೀನಿ, ಊಟ ಮಾಡಬೇಕು, ಬಾರೋ ಹೋಗೋಣ.
ನಿನ್ ಲವರ್ ಆಗಿ ಒಂದು ಶಾಪಿಂಗ್ ಮಾಡಿಸಿಲ್ಲ ಅಂದ್ರೆ ನಿನ್ಗಲ್ಲ ನನಗೆ ಅವಮಾನ. ಇವತ್ತೇನಾದ್ರೂ ಆಗೋಗ್ಲಿ, ನೀನ್ ಏನಾದ್ರೂ ತಗೊಳ್ಳೇಬೇಕು. ನೀನ್ ತಗೊಳ್ಳೋ ತನಕ ನೋ ಊಟ ತಿಂಡಿ ಏನೂ ಇಲ್ಲ. ಏನಾದ್ರೂ ಸರಿ, ನೀನ್ ತಗೊಳ್ಳೇಬೇಕು. ಬಾ ಹೋಗೋಣ.
ನಿನ್ ಶಾಪಿಂಗು ಬೇಡ, ನಿನ್ ಸವಾಸನೂ ಬೇಡ, ಬಿಟ್ಬಿಡಪ್ಪ ನನ್ನ, ಬಿಟ್ಬಿಡು.
ಹೆಂಗೆ ಗರ್ಲ್ ಫ್ರೆಂಡ್ಸ್ ಮಾಡ್ಕೊಳ್ಳೋದಲ್ಲ, ಹ್ಯಾಂಡ್ಲು ಮಾಡೋಕ್ ಬರ್ಬೇಕು. ಹಾಗಾದ್ರೆ ನಾನು ನಮ್ಮ ಹುಡ್ಗಿನ ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು.
ಹಾಗಾದ್ರೆ ನಾನು ಕರ್ಕೊಂಡು ಹೋಗ್ತೀನಿ.
ಹೆಂಗೆ?